ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ನಾ ಭುಜಬಲಿ ಡುಮ್ಮಣ್ಣವ್ರು ಅಂತ ಹೇಳ್ಕೆಂದ ಇವತ್ತಿನ ದಿವಸ ನಾವು ಅಥಣಿ ತಾಲೂಕ ನಾಗನೂರು PK ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಲಕ್ಷ್ಮಣ್ ಸವದಿ ಸಾವ್ಕಾರ ಊರಲ್ಲಿದ್ದೀವಿ ರೀ. ಈಗ ಅವ್ರ ಬ್ರದರ್ ಆದಂಥ ಕಾಸಪ್ ಸಾವ್ಕಾರ ಸವದಿ ಅವರು ನಮ್ಮ ಜೊತೆಲಿದ್ದಾರೆ. ಅವ್ರ ಕಬ್ಬಿಗೆ ನಾವು ಪ್ರಾಡಕ್ಟ್ ಕೊಟ್ಟದ್ರಿ. ಪ್ರಾಡಕ್ಟ್ ಕೊಟ್ಟದ್ದು, ಆ ಪ್ರಾಡಕ್ಟ್ ಅವರು ಯೂಸ್ ಮಾಡ್ಯಾರ. ಯೂಸ್ ಮಾಡಿದ ಪ್ರಕಾರ ಅವ್ರಿಗೆ ಏನೇನು ನಮ್ಮ ಪ್ರಾಡಕ್ಟ್ ಬದಲು ಅವ್ರಿಗೆ ಅನುಕೂಲ ಆಗೈತಿ ಮತ್ತು ಭೂಮಿ ಒಳಗೆ ಏನು ಚೇಂಜಸ್ ಆಗೈತಿ ಅನ್ನುವಂಥದ್ದು ನಾವು ಸರ್ನ ಕೇಳೋನು. ಸರ್ ಕೇಳ್ಕೊಂತೀರಿಂದ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಹೆಸರು ರೀ?
ಕಾಶಿನಾಥ್ ಸಂಗಪ್ಪ ಸವದಿ.
ಕಾಶಿನಾಥ್ ಸಂಗಪ್ಪ ಸವದಿ ಅವರು.
ಹಾಂ, ಹಾಂ.
ಓಕೆ ಸರ್. ಸರ್, ನಾವು ನಿಮ್ಗೆ ನಮ್ಮ ಪ್ರಾಡಕ್ಟ್ ಕೊಟ್ಟಿದ್ದೆ ರೀ.
ಹಾಂ.
ನಮ್ಮ ಪ್ರಾಡಕ್ಟ್ ನೀವು ಯೂಸ್ ಮಾಡಕತ್ತೀರಿ.
ಹಾಂ.
2-3 ವರ್ಷ ಆತು ನಾವು ನಿಮ್ಮ ಪ್ರಾಡಕ್ಟ್ ಕೊಡ್ಲತ್ತೀವಿ.
ಮಾಡ್ತೀವಿ.
ಹಾಂ, ಅದು ನಮ್ಮ ಪ್ರಾಡಕ್ಟ್ದಿಂದ ನಿಮ್ಗೆ ಏನು ಅನುಕೂಲ ಆಗೈತೆ ಸರ್? ಏನು ಅನುಕೂಲ ಅನಿಸೈತೆ ರೀ?
ಅನುಕೂಲ ಅಂದ್ರೆ ರೀ, ಮುಖ್ಯ ರಾಸಾಯನಿಕಕ್ಕಿಂತಲೂ ಇದ್ರ ಖರ್ಚು ಕಡಿಮೆ ಬರುತ್ತೆ ರೀ.
ಹಾಂ ಸರ್.
ಆಮೇಲೆ ಭೂಮಿ ಸುಧಾರಣೆ ಆಗತ್ತೆ ರೀ.
ಹಾಂ ಸರ್.
ಈ pH ಜಾಸ್ತಿ ಇದ್ದ ಭೂಮಿಗಳು ಸುಧಾರಣೆ ಆಕಾವೆ ರೀ.
ಸುಧಾರಣೆ ಆಗತ್ತೆ. ಹಾಂ ಸರ್.
ಮತ್ತು ಖರ್ಚು ರಾಸಾಯನಿಕಕ್ಕಿಂತಲೂ ಖರ್ಚು ಕಡಿಮೆ ಬರುತ್ತೆ ರೀ.
ಕಡಿಮೆ ಬರುತ್ತೆ ಸರ್. ಹಾಂ ರೀ.
ಮತ್ತು ಇಳುವರಿನೂ ಜಾಸ್ತಿ ಬರುತ್ತೆ ರೀ.
ಹಾಂ ಸರ್.
ಅದರಿಂದ ಆಯ್ತು ಈಗ 3 ವರ್ಷ ಆತು ಈಗ ಆರ್ಗ್ಯಾನಿಕ್ ಇವ್ರದ್ದು.
ಸರ್, ಇಳುವರಿ ಒಳಗೆ ಏನು ನಿಮ್ಮ ರಾಸಾಯನಿಕ ಮತ್ತು ಈ ಆರ್ಗ್ಯಾನಿಕ್ ಒಳಗೆ ಇಳುವರಿ ಒಳಗೆ ಏನು ವ್ಯತ್ಯಾಸ ಏನು ಅನ್ಸೈತೆ ಸರ್?
ಇಳುವರಿ ಒಳಗೆ ವ್ಯತ್ಯಾಸ ನೋಡ್ಬೇಕು ರೀ ಈ ಸಲ.
ಹಾಂ ರೀ.
ಆದ್ರೆ ಖರ್ಚು ಕಡಿಮೆ ಬರ್ತದೆ ರೀ. ಆದ್ರೆ ಭೂಮಿ ಒಂದು ಕೆಡಂಗಿಲ್ಲ ರೀ ಅದಕ್ಕೆ.
ಭೂಮಿ ಒಂದು ಕೆಡಂಗಿಲ್ಲ ಸರ್.
ಈ ಆರ್ಗ್ಯಾನಿಕ್ ಯೂಸ್ ಮಾಡೋದ್ರಿಂದ ಈ ಕಂಪನಿ ಭೂಮಿ ಕೆಡ್ತದೆ, ಹಾಳಾಗತ್ತೆ.
ಹಾಂ ಸರ್. ರಾಸಾಯನಿಕ ಯೂಸ್ ಮಾಡೋದ್ರಿಂದ ಭೂಮಿ ಎಲ್ಲ ಹಾಳಾಗ್ಲಾಗೈತೆ ರೀ. ಹಾಂ ಸರ್. ಈಗ ನಮ್ದು ಆರ್ಗ್ಯಾನಿಕ್ ಯೂಸ್ ಮಾಡೋದ್ರಿಂದ ನಮ್ಮ ಭೂಮಿ ಉಳಿಲಾಕತೈತೆ ರೀ.
ಹಾಂ, ಉಳಿಲ್ಲ ಅದು.
ಇಳುವರಿ ಅಂತೂ ನಿಮ್ಗೆ
ಇಲ್ಲಿ ಇಳುವರಿ ಈಕ್ವಲ್ ಇದ್ದಂಗೆ ಅದಾವೆ ರೀ, ಸ್ವಲ್ಪ ಹೆಚ್ಚು ಆಗ್ಬೋದು ರೀ ಇದು.
ಹೆಚ್ಚು ಆಗ್ಬೋದು.
ಹಾಂ.
Okay sir. ಈಗ ನೀವು ಎಲ್ಲ ರೈತರಿಗೆಲ್ಲ ಸರ್ ನೀವು ಏನು ಈ ಆರ್ಗ್ಯಾನಿಕ್ ಬದಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಈಗ ಆರ್ಗ್ಯಾನಿಕ್ ಬದಲು ರಾಸಾಯನಿಕ ಬಂದ್ ಮಾಡಿರಿ ಸಂಪೂರ್ಣ.
ಹಾಂ ಸರ್.
ಬಂದ್ ಮಾಡ್ಕೊಂಡು ಒಮ್ಮೆ ಒಂದೇ ಟೈಪ್ ಬಂದ್ ಮಾಡಬೇಡ್ರಿ.
ಹಾಂ ಸರ್.
ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ಕೋತ ಇದನ್ನು ಜಾಸ್ತಿ ಮಾಡ್ಕೋತ ಹೋಗ್ರಿ.
Yes sir.
ಒಂದು ವರ್ಷ ಅದು ಮತ್ತು ಎರಡನೇ ವರ್ಷಕ್ಕೆ ಅದು ಕಂಪ್ಲೀಟ್ ಅಂತ ಇದನ್ನೇ ಯೂಸ್ ಮಾಡಿರಿ, ಆರ್ಗ್ಯಾನಿಕ್ ಯೂಸ್ ಮಾಡಿರಿ.
ಯೂಸ್ ಮಾಡಿರಿ. ಹ್ಞೂ ಸರ್.
ರಾಸಾಯನಿಕ ಬಂದ್ ಮಾಡ್ಕೋತ ಹೋಗ್ರಿ.
ಸರ್, ಆರ್ಗ್ಯಾನಿಕ್ ಮ್ಯಾಗ ನಿಮ್ಗೆ 100ಕ್ಕೆ 100 ನಂಬಿಕೆ ಐತಲ್ಲ ಸರ್?
ನಮಗೆ ನಂಬಿಕೆ ಐತ್ರಿ.
ಓಕೆ ಸರ್, ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಳ್ ಅಂತ ಸೊಸೈಟಿ ಗ್ರಾಮದಿಂದ ಬಂದಿದ್ದೇನೆ. ಸರ್ ಈಗಾಗಲೇ ನಮ್ಮ ಕಂಪ್ನಿ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿದ್ದಾರೆ. ಅವರಿಗೆ ಇದರ ಬಗ್ಗೆ ಅಭಿಪ್ರಾಯ ಹೇಳಿದ್ದಾರೆ. ಅವರಿಗೂ ಕೂಡ ತುಂಬ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಪ್ರಾಡಕ್ಟ್ ಬಳಕೆ ಮಾಡಿದ್ರಿಂದ ಈ ಮಣ್ಣಿನಲ್ಲಿರುವಂಥ ಗುಣಧರ್ಮನೂ ಚೇಂಜ್ ಆಗಿದೆ. ಅದೇ ರೀತಿ ಬಂದಂಥ ಮರಿ ಸಂಖ್ಯೆ ಆಗಿರ್ಬೋದು, ಅದೇ ರೀತಿ ಕಬ್ಬಿನ ಗ್ರೋತ್ ಆಗಿರ್ಬೋದು, ದಪ್ಪ ಆಗಿರ್ಬೋದು, ಸೈಜಿಂಗ್ ಆಗಿರ್ಬೋದು, ಉತ್ತಮವಾದ ರಿಸಲ್ಟ್ ಬಂದಿದೆ ಅಂತ ಸರ್ ಈಗಾಗಲೇ ಹೇಳಿದ್ದಾರೆ. ಅದೇ ರೀತಿ ಈ ನಮ್ಮ ಹೊಸ ಪ್ರಾಡಕ್ಟನ್ನು ಸರ್ ಬಳಕೆ ಮಾಡಿ ಉತ್ತಮ ರಿಸಲ್ಟ್ ಕಂಡ ಮೇಲೆ ಎಲ್ಲ ರೈತ ಬಾಂಧವರಿಗೂ ಕೂಡ ಅವರು ಸಜೆಸ್ಟ್ ಮಾಡುವಂತ ಹೇಳಿದ್ದಾರೆ. ಅದೇ ರೀತಿ ನಾವು ಕೂಡ ಈ ಕಂಪ್ನಿ ಪ್ರಾಡಕ್ಟ್ಗಳನ್ನು ಎಲ್ಲ ರೈತರಿಗೆ ಈ ಕರ್ನಾಟಕದಲ್ಲಿ ಕೊಡ್ತಾ ಇದ್ದೀವಿ. ಎಲ್ಲ ರೈತರು ಕೂಡ ಇದರದ್ದು ಒಳ್ಳೆಯ ಉತ್ತಮ ರಿಸಲ್ಟ್ ಬನ್ನಿ ಅಂತ ಅಭಿಪ್ರಾಯ ಹೇಳಿದ್ದಾರೆ. ಧನ್ಯವಾದ.